ನಮ್ಮ ಜೀವಿತದಲ್ಲಿ ನಾವು ಆಶೀರ್ವಾದವನ್ನು ನಾವು ನೋಡ್ಬೇಕು, ಅದನ್ನ ನಾವು ಕಾಣಬೇಕು ನಮ್ಮ ಕುಟುಂಬಗಳಲ್ಲಿ. ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ನಾವು ಜೀವಿಸೋ ಜೀವಿತ, ನಾವು ನಡೆಯೋ ನಡವಳಿಕೆ, ಅವನ್ನ ನೋಡಿ ಅದ್ರ ಮೇಲೆ ಆಧಾರವಾಗಿ ದೇವ್ರು ನಮ್ಮನ್ನ ಆಶೀರ್ವದಿಸ್ತಾನೆ. ಹೆಂಗಂದ್ರೆ, ನಾವ್ ಹೆಂಗ್ ಜೀವಿಸ್ತಿರ್ತೀವೋ, ನಾವು ದಯ ತೋರಿಸುವಂತವ್ರಾದ್ರೆ ಆತನು ನಮಗೆ ದಯ ತೋರಿಸುವಂತವನ ಆತ. ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವಂತವ್ರಾದ್ರೆ ಆತನು ನಮಗೆ ಸಹಾಯ ಮಾಡುವಂತವನಾಗ್ತಾನೆ. ಅದಕ್ಕೆ ಕೀರ್ತನಕಾರನು ಕೀರ್ತನೆಗಳು ಹದಿನೆಂಟನೇ ಕೀರ್ತನೆ ಇಪ್ಪತ್ತೈದನೇ ವಚನದಲ್ಲಿ ವಾಕ್ಯ ಏನಂತ ಹೇಳ್ತದೆ ಅಂದ್ರೆ, ನೀನು ಕೃಪೆ ಉಳ್ಳವನಿಗೆ ಕೃಪಾವಂತನು, ದೋಷವಿಲ್ಲದವನಿಗೆ ನಿರ್ದೋಷಿಯು. ಏನಂತ? ನೀನು ಕೃಪೆ ಉಳ್ಳವನಿಗೆ ಕೃಪಾವಂತನು. ನಾವು ಇನ್ನೊಬ್ಬರಿಗೆ ಕೃಪೆ ತೋರಿಸುವಂತವರಾದ್ರೆ, ನಾವು ಇನ್ನೊಬ್ಬರಿಗೆ ದಯೆ ತೋರಿಸುವಂತವರಾದ್ರೆ ಆತನು ನಮಗೆ ಕೃಪೆ ತೋರಿಸ್ತಾನೆ, ಆತನು ನಮಗೆ ದಯೆ ತೋರಿಸ್ತಾನೆ. ಇಲ್ಲ ನಾವು ಕಠಿಣವಾಗಿದೀವಿ ಅನ್ಕೋ, ಆತನು ಕೂಡ ನಮ್ಮ ಹತ್ರ ಕಠಿಣವಾಗಿ ಪ್ರವರ್ತಿಸ್ತಾನೆ. ಏನು ಬಿತ್ತುತ್ತೀಯೋ ಅದನ್ನೇ ಕೊಯ್ತಿ ಅಂತೇಳಿ ವಾಕ್ಯ ಹೇಳುತ್ತದೆ. ದೋಷವಿಲ್ಲದವರಿಗೆ ನೀನು ನಿರ್ದೋಷಿಯಾಗಿದ್ದೀ. ನಾವು ದೋಷವಿಲ್ಲದವರಾಗಿ, ನಾವು ಯಥಾರ್ಥವುಳ್ಳವರಾಗಿ, ದೇವರಿಗೆ ಮಹಿಮಕರವಾಗಿ, ದೇವರ ಚಿತ್ತಾನುಸಾರವಾಗಿ, ದೇವರ ಸಂಕಲ್ಪನ ನೆರವೇರಿಸುವಂತವರಾಗಿ ನಾವು ಜೀವಿಸೋದಾದ್ರೆ ಖಚಿತವಾಗಿ ದೇವರು ನಮ್ಮ ಪಟ್ಲ ನಮ್ಮ ಮೇಲೆ ಆತ ನಿರ್ದೋಷವನ್ನು, ನಮ್ಮ ಮೇಲೆ ಯಾವ ದೋಷವನ್ನು ನಮ್ಮ ಮೇಲೆ ಹಾಕದೆ, ಯಾಕಂದ್ರೆ ನಾವು ಜೀವಿಸ್ತಾ ಇರ್ತೀವಲ್ಲ ದೇವರಿಗೆ ಇಷ್ಟಾನುಸಾರವಾಗಿ, ಅದೇ ರೀತಿ ನಮ್ಮ ಹತ್ರ ನಡ್ಕೊಂತಾನ. ನಾವು ಸಾತ್ವಿಕಗಳಿಗೆ ನಾವು ಜೀವಿಸಿವಿ ಅಂದ್ರೆ ಆತನು ನಮಗೆ ಸಾತ್ವಿಕ ತೋರಿಸ್ತಾನೆ. ನಾವು ಕಠಿಣರಾಗಿ ನಾವು ಪ್ರವರ್ತಿಸ್ತೀವಿ ಅಂದ್ರೆ ಆತನು ನಮಗೆ ಕಠಿಣವಾಗಿ ಪ್ರವರ್ತಿಸ್ತಾನ. ಆಶೀರ್ವಾದ ಬೇಕು, ಕುಟುಂಬದಲ್ಲಿ ಆಶೀರ್ವಾದ ನೋಡ್ಬೇಕು, ದೇವರು ನಮ್ಮ ಕುಟುಂಬದಲ್ಲಿ ಆಶೀರ್ವಾದ ನಾವು ಕಾಣಬೇಕು ಅಂತೇಳಿ ನಾವು ಅನ್ಕೊಂತೀವಲ್ಲ, ಅವೆಲ್ಲ ನಮ್ಮ ಪ್ರವರ್ತನೆ ಮೇಲೆ ಆಧಾರವಾಗಿರ್ತದೆ ಅಂತೇಳಿ ವಾಕ್ಯ ಹೇಳುತ್ತದೆ. ನಾವ್ ಹೆಂಗ್ ಜೀವಿಸ್ತಿದೀವಿ, ನಾವು ಇನ್ನೊಬ್ಬರಿಗೆ ಮೇಲು ಕೋರುವಂತವರಾಗಿದ್ರೆ ನಮಗೂ ಮೇಲ್ ಮಾಡ್ತಾನ ದೇವರು. ನಾವ್ ಇನ್ನೊಬ್ರಿಗೆ ಕೀಡು ಕೋರೋ ಕೋರುವಂತವರಾಗಿದ್ರೆ ಅದೇ ಕೀಡು ಆಗ್ತದೆ. ನಾವು ಇನ್ನೊಬ್ರಿಗೆ ಸಹಾಯ ಮಾಡುವಂತವರಾಗಿರ್ಬೇಕು, ದೇವ್ರ ಸಹಾಯ ನಮಗೆ ಬರ್ತದೆ. ಯಾಕಂದ್ರೆ ಹೇಳಿದನಲ್ಲ, ನೀನೊಬ್ರಿಗೆ ಕೃಪೆ ತೋರಿಸಿ, ನಾನು ನಿನ್ ಕೃಪೆ ತೋರಿಸ್ತೀನಿ, ನೀನ್ ಇನ್ನೊಬ್ರಿಗೆ ಸಹಾಯ ಮಾಡಿದ್ರೆ ದೇವ್ರ ಸಹಾಯ ನಾವು ಹೊಂದುತ್ತೀವಿ. ಅದಕ್ಕೆ ಮತ್ತಾಯ ಸುವಾರ್ತೆ ಐದನೇ ಅಧ್ಯಾಯ ಏಳನೇ ವಚನದಲ್ಲಿ ಕೂಡ ಒಂದು ಮಾತು ಹೇಳುತ್ತದನ್ನ, ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ಕರುಣೆ ಉಳ್ಳವರು ಧನ್ಯರು ಅಂತ, ಅವ್ರು ಕರುಣೆ ಹೊಂದುವರು ಅಂತ. ಎಲ್ಲಿದು ಒಂಥರ ದೇವರಿದ್ದವನು ತರ. ನಾವು ಇನ್ನೊಬ್ಬರಿಗೆ ಕನಿಕರ ತೋರಿಸುವಂತವ್ರು, ಕರುಣೆ ತೋರಿಸುವಂತವ್ರು, ದಯೆ ತೋರಿಸುವಂತವ್ರು ಆದ್ರೆ ದೇವ್ರ ಕಷ್ಟವೂ ನಮಗೆ ಕೂಡ ದಯೆ ತೋರಿಸ್ತಾನೆ. ಒಬ್ರಿಗೆ ಕರುಣೆನೇ ಇರೋದಿಲ್ಲ, ಕಠಿಣ ಮನಸ್ಸಿರ್ತದೆ. ಇನ್ನೊಬ್ರು ಹಾಳಾಗೋದ್ರೆ ಹಾಳಾಗೋಗ್ಲಿ ಬಿಡು, ನಮಗೇನ್ ಬೇಕಾಗೈತೆ ಅನ್ನುವಂತ ಮನಸ್ಸು ಇರ್ತದಲ್ಲ, ಅವ್ರಿಗೆ ಕೂಡ ಆ ಒಂದು ಪರಿಸ್ಥಿತಿ ಬಂದಾಗ ಯಾರು ಅವನಿಗೆ ಸಹಾಯ ಮಾಡೋದಿಲ್ಲ. ಯಾಕಂದ್ರೆ ದೇವರೇ ಸಹಾಯ ಮಾಡಿಲ್ಲ ಅಂದ್ರೆ ಇನ್ಯಾರು ಸಹಾಯ ಮಾಡ್ತಾರೆ? ನಾವು ಇನ್ನೊಬ್ಬರಿಗೆ ಕರುಣೆ ತೋರಿಸುವಂತವ್ರಾಗಿರ್ಬೇಕು, ದಯೆ ತೋರಿಸುವಂತವ್ರಾಗಿರ್ಬೇಕು, ಉಪಚಾರ ಮಾಡುವಂತವ್ರಾಗಿರ್ಬೇಕು. ಆ ರೀತಿ ನಾವು ಜೀವಿಸ್ತಿರುವಾಗ ಕಷ್ಟವಾಗಿ ದೇವರು ನಮಗೆ ಸಹಾಯ ಮಾಡ್ತಾನೆ. ಅದಕ್ಕೆ ಒಂದ್ ಟೈಮ್ ಯೇಸು ಸ್ವಾಮಿ ಒಂದ್ ಮಾತು ಹೇಳ್ತಾನ. ಆ ಎಲ್ಲರೂ ಪರಲೋಕ ರಾಜ್ಯದಲ್ಲಿ ಹೋದಾಗ ಅಲ್ಲಿ ನ್ಯಾಯ ಸಿಂಹಾಸನ ಮುಂದೆ ನಿಂತಾಗ ಯೇಸು ಸ್ವಾಮಿ ಒಂದ್ ಮಾತು ಹೇಳ್ತಾರ, ದುಷ್ಟರೇ, ಪಾಪಾತ್ಮರೇ, ನೀವು ನನ್ನಿಂದ ದೂರ ಹೋಗಿರಿ. ಯಾಕೆ ಪ್ರಭುವ, ನಾವೇನ್ ತಪ್ಪು ಮಾಡಿದೀವಿ ಅಂದ್ರೆ, ನನಗೆ ಹಸಿವಾದಾಗ ನೀವು ನನಗೆ ಆಹಾರ ಇಟ್ಟಿಲ್ಲ, ನನಗೆ ಬಾಯಾರಿಕೆ ಆದಾಗ ನೀವು ನನಗೆ ನೀರು ಕೊಟ್ಟಿಲ್ಲ, ನನಗೆ ವಸ್ತ್ರ ಇಲ್ದಾಗ ನೀವು ನನಗೆ ವಸ್ತ್ರ ಕೊಟ್ಟಿಲ್ಲ ಅಂತೇಳಿ ಹೇಳ್ತಾನ. ಅವಾಗ ಎಲ್ಲಾರು ಹೇಳ್ತಾರ, ಆ ನೀನು ಹಸಿದಾಗ ನಾವೇ ಹೋಗು ಆಹಾರ ಕೊಟ್ಟಿಲ್ಲ, ನಿನಗ್ ಬಾಯಾರದಾಗ ನಾವ್ ಅದಕ್ಕೆ ನೀರು ಕೊಟ್ಟಿಲ್ಲ, ನಿನಗೆ ಯಾವಾಗ ನಾವು ವಸ್ತ್ರ ಕೊಟ್ಟಿಲ್ಲ ಅಂತೇಳಿ ಹೇಳ್ತಾರ. ಹೇಳಿದಾಗ ಅವೇನಂತನ, ನೀನ್ ದಿಕ್ಕಿಲ್ದವ್ರನ್ನ ನೀನು ಆದರಿಸಿಲ್ಲಲ್ಲ, ನಿನ್ ಪಕ್ಕಕ್ಕಿರೋ ನಿನ್ ಸ್ನೇಹಿತ ನೀನು ಆದರಿಸಿಲ್ಲಲ್ಲ, ನಿನ್ನ ಪಕ್ಕ ಮನೆ ಇದ್ದವ್ರು ನೀನು ಆದರಿಸಿಲ್ಲಲ್ಲ, ಅವ್ರ ಕಷ್ಟದಾಗಿದ್ದಾಗ ಕೂಡ ನೀನು ನೋಡಿ ನೋಡ್ದಿಲ್ದಂಗೆ ಇದೆಯಲ್ಲ, ಅದೆಲ್ಲ ನೀನ್ ನನಗ್ ಮಾಡ್ದಂಗೆನೆ ಅಂತ. ಅಂದ್ರೆ ನೀನು ಅಲ್ಲಿ ಕರುಣೆ ತೋರಿಸಿಲ್ಲ ಅಂದ್ರೆ, ಅವ್ರ ಮೇಲೆ ದಯೆ ತೋರಿಸಿಲ್ಲ ಅಂದ್ರೆ, ನೀನು ಅವ್ರಿಗೆ ಸಹಾಯ ಮಾಡಿಲ್ಲ ಅಂದ್ರೆ ದೇವ್ರ ಸಹಾಯ ಕೂಡ ಬರೋದಿಲ್ಲ. ನಾವು ಹೆಂಗ್ ಜೀವಿಸ್ತೀವೋ ಅದೇ ರಿಫ್ಲೆಕ್ಷನ್ ದೇವರಿಂದ ನಮಗೆ ಇರುತ್ತದೆ. ನಾವು ನ್ಯಾಯವಾಗಿ ಜೀವಿಸಿದ್ರೆ ಆ ನ್ಯಾಯವಂತನು ನಮಗೆ ನ್ಯಾಯನೇ ಮಾಡ್ತಾನೆ. ನಾವು ಅನ್ಯಾಯವಾಗಿ ಜೀವಿಸಿದ್ರೆ ನ್ಯಾಯವಂತನು ನಮಗೆ ಆ ನೀನ್ ಏನ್ ಬಿತ್ತೀಯೋ ಅದನ್ನೇ ಕೊಯ್ ಅಂತ. ಆ ರೀತಿ ಇರಬಾರ್ದು. ಪ್ರಾರ್ಥನೆ ಮಾಡ್ಕೋಬೇಕು, ದೇವಾ ನನ್ನೆಲ್ಲ ಸ್ವಭಾವಗಳು ಅದಾವೇನೋ, ಇದಿಗೋ ನಾನು ಇವತ್ತಿದ್ದ ನ್ಯಾಯವಾಗಿ ಜೀವಿಸ್ತೀನಿ, ನೀತಿಯಾಗಿ ಜೀವಿಸ್ತೀನಿ, ನಿನಗೆ ಇಷ್ಟಾನುಸಾರವಾಗಿ ಜೀವಿಸ್ತೀನಿ, ಇನ್ನೊಬ್ಬರಿಗೆ ಸಹಾಯ ಮಾಡುವಂತನಾಗ್ತೀನಿ, ಇನ್ನೊಬ್ಬರ ಮೇಲೆ ಕರುಣೆ ತೋರಿಸುವಂತ ಹಾಗೆ ನಾನು ಜೀವಿಸ್ತೀನಿ ಅಂತೇಳಿ ನಾವು ಪ್ರಾರ್ಥನೆ ಮಾಡೋದಾದ್ರೆ ಕಷ್ಟಕ್ಕೆ ದೇವ್ರು ಕ್ಷಮಿಸ್ತಾನೆ. ಕ್ಷಮಿಸಿ ನಮ್ಮೇಲಿರೋ ದೋಷವೆಲ್ಲ ಪರಿಹರಿಸಿ ನೂತನವಾಗಿ ಜೀವಿತವನ್ನು ನಮಗೆ ಪ್ರಸಾದಿಸಿ, ಸರಿ ನೀನು ಆ ರೀತಿ ಜೀವಿಸು, ನಾನು ನಿನಗೆ ಸಹಾಯಕನಾಗಿ, ನಿನಗೆ ಗುರಾಣಿಯಾಗಿ, ನಿನಗೆ ದುರ್ಗವಾಗಿದ್ದು ನಾನು ನಡೆಸ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಮೇನ್.